ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಅಂದರೆ ಮದುವೆಗೆ ಅಂತ ಕೊಟ್ಟಿದ್ರು ಅವರು ವರ್ಕ್ನ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿ ವರ್ಕ್ನ ಮಾಡಿಸಿದ್ದಾರೆ. ಸೊ ಮಷಿನ್ ವರ್ಕ್ನೇ ಮಾಡಿಸಿರೋದು ಅವರು. ಸೊ ಮಷಿನ್ ರನ್ ಆಗ್ತಾ ಇದೆ, ಅದ್ರ ಸೌಂಡ್ನ ಇಗ್ನೋರ್ ಮಾಡ್ರಿ ಎಲ್ರೂ ಸಹ. ಸ್ವಲ್ಪ ಸೌಂಡ್ ಜಾಸ್ತಿನೇ ಕೇಳಿಸ್ತಾ ಇದೆ ಅಂತ ಅನ್ಕೊಂತೀನಿ ವಿಡಿಯೋದಲ್ಲಿ. ಸೊ ಅವ್ರು ಕೊಟ್ಟಿರೋ ಸ್ಯಾರಿ ಯಾವ ಥರ ಇದೆ ಮತ್ತು ಡಿಸೈನ್ ಯಾವ ಥರ ಹಾಕ್ಸಿದ್ದಾರೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಅವ್ರು ಬರೀ 1300 ರುಪೀಸ್ ಒಳಗಡೆನೆ ವರ್ಕ್ನ ಮಾಡಿಸಿರೋದು. ತುಂಬಾನೇ ಚೆನ್ನಾಗಿದ್ದಾವೆ ಡಿಸೈನ್ಗಳು. ಸ್ಯಾರಿ ಮತ್ತೆ ಡಿಸೈನ್ ಎರಡು ಕೂಡ ತೋರಿಸ್ತೀನಿ ಒಂದೊಂದಾಗಿ. ಇಲ್ಲಿ ಮೂರು ಬ್ಲೌಸ್ ಡಿಸೈನ್ಗಳು ಸಹ ಇಟ್ಟಿದ್ದೀನಿ. ಮತ್ತೆ ಅವ್ರ ಸ್ಯಾರಿಗಳು ಸಹ ಕೊಟ್ಟಿದ್ರು. ನನ್ನ ಕಲರ್ ಕಾಂಬಿನೇಷನ್ಗೆ ಸ್ಯಾರಿ ಬೇಕು, ಇಲ್ಲ ಸ್ಯಾರಿ ಪೀಸ್ನ ಕೊಡಿ ಅಂತ ಹೇಳಿದ್ರು. ಡೈರೆಕ್ಟಾಗಿ ಸ್ಯಾರಿನೇ ತೊಗೊಂಬಂದಿದ್ರು ಅವರು. ಅವ್ರ ಸ್ಯಾರಿ ಮತ್ತೆ ಬ್ಲೌಸ್ ಡಿಸೈನ್ಗಳು ಎರಡು ಸಹ ತೋರಿಸ್ತೀನಿ ನಿಮಗೆ. ಮತ್ತೆ ಈ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗನೆ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ಬೇಗನೆ ನೋಡ್ಬೋದು. ಬೇಗನೆ ಅಲ್ಲದೆ ಇದ್ರೂ ಸಹ ನಿಮಗೆ ಟೈಮ್ ಸಿಕ್ಕಾಗ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಅಷ್ಟೇನೆ, ಯಾವ ಥರ ಸ್ಯಾರಿಗಳಿಗೆ ಯಾವ ಥರ ಡಿಸೈನ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಎಲ್ರಿಗೂ ತುಂಬಾನೇ ಆಸೆ ಇರುತ್ತೆ, ಇನ್ನೊಬ್ರು ಬ್ಲೌಸ್ಗಳು ನೋಡಿದಾಗ ಅಥವಾ ಇನ್ನೊಬ್ರು ಸ್ಯಾರಿಗಳನ್ನ ನೋಡಿದಾಗ ನಮಗೂ ಈ ಥರ ವರ್ಕ್ನ ಹಾಕಿಸ್ಕೊಬೇಕು ಅಂತ. ಸೊ ಮೊದಲೆಲ್ಲ ತುಂಬಾನೇ ಕಾಸ್ಟ್ಲಿ ಇತ್ತು ವರ್ಕ್ನ ಹಾಕ್ಸ್ಕೊಬೇಕು ಅಂದರೆ. ಇವಾಗೆಲ್ಲ ತುಂಬಾನೇ ಕಮ್ಮಿ ಪ್ರೈಸಲ್ಲಿ ಆ ವರ್ಕ್ನ ಮಾಡಿ ಕೊಡ್ತಾರೆ. ನೀವು ನಿಮ್ಮ ಹತ್ರದಲ್ಲಿರೋ ಟೈಲರ್ ಶಾಪಲ್ಲಾಗಲಿ ಅಥವಾ ಬುಟಿಕಲ್ಲಾಗಲಿ ವಿಚಾರಿಸಿ. ಸೊ ಇಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಕಿಲ್ಲ ಅಂತಂದರೆ ನೀವು ನನಗೆ ಡೈರೆಕ್ಟಾಗೇ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹಾಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಪೋಸ್ಟ್ ಅಥವಾ ಕೊರಿಯರ್ ಕೂಡ ಮಾಡ್ಬೋದು. ನಾನು ತೋರಿಸಿರೋಂತಹ ಎಲ್ಲ ಡಿಸೈನ್ಗಳು ಸಹ ತುಂಬಾ ಕಮ್ಮಿ ಪ್ರೈಸಲ್ಲಿ ಇರುತ್ತೆ, ಯಾವುದೂ ಜಾಸ್ತಿ ಪ್ರೈಸಲ್ಲಿ ಸಹ ಇರೋದಿಲ್ಲ. ಇಲ್ಲಿ ನಾನಿರೋಂಥ ಸರೌಂಡಿಂಗಲ್ಲಿ ಕಮ್ಮಿ ಪ್ರೈಸಲ್ಲಿ ಅಂದರೆ ನಾನೇನೆ ಹಾಕ್ತಾ ಇರೋದು. ಇಷ್ಟು ಕಮ್ಮಿ ಪ್ರೈಸಲ್ಲಿ ಯಾರೂ ಹಾಕ್ತಾ ಇಲ್ಲ, ಅವರಿಗೆ ಇಷ್ಟು ಅಂತ ಜಾಸ್ತಿನೇ ತಗೊಳ್ತಾ ಇದ್ದಾರೆ. ಸೊ ನೋಡಿ ಮಾಡಿ ನೀವು ವರ್ಕ್ನ ಮಾಡಿಸ್ಕೊಳ್ಳಿ ಅಷ್ಟೇನೆ. ಸೊ ಬನ್ನಿ, ಈಗ ಡಿಸೈನ್ನ ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ, ಡಿಲೇ ಮಾಡೋದು ಬೇಡ. ನಿಮಗೆ ಯಾವುದು ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಅದ್ರದ್ದು ಪ್ರೈಸ್ ಎಷ್ಟು ಅಂತ ಆ ವಿಡಿಯೋದಲ್ಲಿ ಆ ಬ್ಲೌಸ್ ತೋರಿಸ್ಬೇಕಾದ್ರೆ ಪ್ರೈಸ್ನ ಹೇಳಿರ್ತೀನಿ. ಸೊ ಆ ವಿಡಿಯೋನ ಫುಲ್ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ಬೇಡಿ, ಮತ್ತೆ ಕಮೆಂಟ್ ಹಾಕ್ತೀರಾ ಇದ್ರದ್ದು ಪ್ರೈಸ್ ಎಷ್ಟು ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ಇರೋ, ಎಲ್ಲ ಫುಲ್ ವಿಡಿಯೋನು ಸ್ಕಿಪ್ ಮಾಡದೆ ಇರೋ ನೋಡಿ, ಆಗ ಗೊತ್ತಾಗುತ್ತೆ ನಿಮಗೆ ಯಾವ ಡಿಸೈನ್ಗೆ ಎಷ್ಟು ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು.
ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ಸ್ಯಾರಿ. ಇದಕ್ಕೆ ಕುಚ್ಚು ಕೂಡ ಹೇಳಿದ್ರು, ಕುಚ್ಚು ಕೂಡ ಕಟ್ಟಿದೀನಿ. ಈ ಒಂದು ಸ್ಯಾರಿ ಕುಚ್ಚಿಗೆ ನಾನು 300 ರುಪೀಸ್ನ ತಗೊಳ್ತೀನಿ. ನೀವು ಏನಾದ್ರು ಕುಚ್ಚು ಕೂಡ ಹಾಕ್ಸ್ಬೇಕು ಅಂತ ಇದ್ರೆ ಸ್ಯಾರಿಗಳು ಸಹ ನಮ್ಗೆ ಕೊರಿಯರ್ ಮಾಡ್ಬೋದು. ಕ್ರೋಶ ವರ್ಕ್ ಅಥವಾ ಬೇಬಿ ಡಿಸೈನ್, ಬೇಬಿ ಕುಚ್ಚು ಡಿಸೈನ್ಸು ತುಂಬಾ ಸಿಗ್ತವೆ ನೆಟ್ಟಲ್ಲಿ ನಿಮ್ಗೆ. ಸೊ ಸ್ಯಾರಿ ಬಂದ್ಬಿಟ್ಟು ಇದು ಫುಲ್ ಡಾರ್ಕ್ ಆರೆಂಜ್ ಕಲರ್ ಅಲ್ಲಿ ಇದೆ ಸ್ಯಾರಿ. ಇದರಲ್ಲಿ ಕಾಂಬಿನೇಷನ್ ಬಂದ್ಬಿಟ್ಟು ಇದು ಸ್ಯಾರಿ, ಇದು ಬಂದ್ಬಿಟ್ಟು ಪಲ್ಲು, ಬ್ಲೌಸ್ ಕೂಡ ಗ್ರೀನ್ ಕಲರ್ ಅಲ್ಲೇನೆ ಬಂದಿದೆ. ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಡಿಸೈನ್. ಅವರು ಹಾಕ್ಸಿರೋ ಸೆಲೆಕ್ಟ್ ಮಾಡಿರೋ ಡಿಸೈನ್ಗೂ ಕೂಡ ಸ್ಯಾರಿಗೂ ಸಹ. ಇದು ಪಲ್ಲು ಡಿಸೈನ್ ಬಂದ್ಬಿಟ್ಟು ಗ್ರೀನ್ ಕಲರು, ಒಳಗಡೆ ಸ್ಯಾರಿ ಬಂದ್ಬಿಟ್ಟು ಇದು ಆರೆಂಜ್ ಕಲರು. ನಾನು ಫುಲ್ಲು ಬಿಚ್ಚಿ ತೋರಿಸ್ತಾ ಇಲ್ಲ ಸ್ಯಾರಿನ, ಮತ್ತೆ ಫೋಲ್ಡ್ ಮಾಡಕ್ಕೆ ಆಗಲ್ಲ, ಟೈಮ್ ಆಗುತ್ತೆ. ಇದು ಸ್ಯಾರಿ ಕುಚ್ಚು ಡಿಸೈನ್ಸ್ ನಿಮ್ಗೆ ಹತ್ರದಿಂದಾನೇ ತೋರಿಸ್ತೀನಿ, ನೋಡ್ಬೋದು. ಕ್ರೋಶ ವರ್ಕು, ಬಟ್ ಸಿಂಪಲ್ ಆಗಿ 300 ರೇಂಜ್ ಅಲ್ಲಿ ಅವರು ಅಫೋರ್ಡಬಲ್ ಪ್ರೈಸ್ ಅಲ್ಲಿನೇ ಹಾಕ್ಸಿದ್ದಾರೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಬಂದ್ಬಿಟ್ಟು. ಬ್ಲೌಸ್ ಡಿಸೈನ್ ಕೂಡ ಅಷ್ಟೇನೆ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿದ್ದಾರೆ ಅವರು. ಬ್ಲೌಸ್ ಡಿಸೈನ್ ಬಂದ್ಬಿಟ್ಟು ಈ ತರ ಇದೆ. ಇದು ಮಷಿನ್ ವರ್ಕ್ ಅಲ್ಲಿ ಮಾಡಿರೋದಪ್ಪ. ಇದ್ರ ಪ್ರೈಸ್ ನ ನಾನು ಹೇಳ್ತೀನಿ. ಇದಕ್ಕೆ ಡೋರಿ ಅಂತ ಏನು ಮಾಡಿಲ್ಲ, ಸುಮ್ನೆ ಈ ತರ ಬ್ಲೌಸ್ ಪೀಸ್ ಅಲ್ಲೇನೆ ಇರೋದನ್ನ ಹಾಕಿದೀನಿ ಅಷ್ಟೇನೆ. ಇದು ಫುಲ್ಲು ನೆಕ್ ಬಂದು ಈ ತರ ಕಾಣಿಸುತ್ತೆ. ಸೊ ಈ ತರ ಸ್ಟಾರ್ ನೆಕ್ ಅಲ್ಲಿ ಕಾಣಿಸುತ್ತೆ. ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ತರ ಫುಲ್ ಫ್ಲವರ್ ಫ್ಲವರ್ ಅಲ್ಲಿ ಗ್ರ್ಯಾಂಡ್ ಆಗಿ ವರ್ಕ್ ನ ಮಾಡಿಸಿದ್ದಾರೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ನಾನು ಫ್ರಂಟ್ ಮತ್ತೆ ಬ್ಯಾಕಿಗೆ ಸ್ಟೋನ್ ಚೈನು, ಬಾಲ್ ಚೈನು ಕೊಟ್ಟಿದ್ದೀನಿ. ಬಟ್ ಇಲ್ಲಿ ಸ್ಲೀವ್ಸ್ಗೆ ಕೊಟ್ಟಿಲ್ಲ, ಯಾಕೆ ಅಂದ್ರೆ ಎಳ್ಕೊಳ್ಳುತ್ತೆ ಅಂತ. ಈ ಪಾರ್ಟ್ ಅಲ್ಲಿ ಏನ್ ಬರುತ್ತಲ್ಲ ಸ್ಲೀವ್ಸ್ ತೋಳತ್ರ, ಅದು ಎಳ್ಕೊಳ್ಳುತ್ತೆ ಕ್ಲಾತ್ ಅಂತ ಹೇಳ್ಬಿಟ್ಟು ನಾನು ಸ್ಲೀವ್ಸ್ಗೆ ಹಾಕಿಲ್ಲ. ಜಸ್ಟ್ ಬರೀ ಬಾಲ್ ಚೈನ್ ಮಾತ್ರ ಹಾಕಿದ್ದೀನಿ ಅಷ್ಟೇನೆ. ಈ ಡಿಸೈನ್ಗೆ ನಾನು 1300 ರುಪೀಸ್ನ ತಗೊಂಡಿದ್ದೀನಿ. ವರ್ಕ್ ಅಷ್ಟೇನೆ, ಸ್ಟಿಚಿಂಗ್ ಪ್ರೈಸು ಬೇರೆ ಇರುತ್ತೆ. ಸ್ಟಿಚಿಂಗ್ ಪ್ರೈಸು ನಾನು 250 ರುಪೀಸ್ನ ಚಾರ್ಜ್ ಮಾಡ್ತೀನಿ ಬರೀ ಸ್ಟಿಚಿಂಗಿಗೆ ಅಷ್ಟೇನೆ. ಓವರ್ಲ್ಯಾಕ್ ಮಾತ್ರ ಇರೋದಿಲ್ಲ ಅಷ್ಟೇನೆ. ನಾನು ಎಲ್ಲಾ ಬ್ಲೌಸ್ ಸಹ ಓವರ್ಲ್ಯಾಕ್ ಇರೋದಿಲ್ಲ. ಆಲ್ರೆಡಿ 3 ಮಷೀನ್ ತುಂಬಿಸ್ಬಿಟ್ಟಿದ್ದೀನಿ, ಇನ್ನೂ ಒಂದು ಮಷೀನ್ ತಗೊಂಡು ಇಟ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಸೊ ಜಸ್ಟ್ ನಾನು ಓವರ್ಲ್ಯಾಕ್ನ ಮಾತ್ರ ಸ್ಕಿಪ್ ಮಾಡ್ತೀನಿ, ಓವರ್ಲ್ಯಾಕ್ ಮಾಡಿಸೋದಿಲ್ಲ. ಇದು ಆ ಸ್ಯಾರಿಗೆ, ಆರೆಂಜ್ ಸ್ಯಾರಿಗೆ ಇದು ಗ್ರೀನ್ ಕಲರ್ ಬ್ಲೌಸು. ಈ ಒಂದು ಬ್ಲೌಸ್ಗೆ ನಾನು 1300 ರುಪೀಸ್ನ ಚಾರ್ಜ್ ಮಾಡ್ತೀನಿ. ಮತ್ತೆ ಈ ಬ್ಲೌಸ್ ಸ್ಟಿಚ್ ಮಾಡಕ್ಕೆ 250 ರುಪೀಸ್ನ ಚಾರ್ಜ್ ಮಾಡ್ತೀನಿ. ಮತ್ತೆ ಆ ಸ್ಯಾರಿ ಹಾಕಿರೋ ಸ್ಯಾರಿ ಕುಚ್ಚು ಬಂದ್ಬಿಟ್ಟು 300 ರುಪೀಸ್ನ ಚಾರ್ಜ್ ಮಾಡ್ತೀನಿ. ಇದು ಒಂದು ಸ್ಯಾರಿಗೆ ಇಷ್ಟು ಬಿಲ್ ಆಗಿದೆ. ಸೊ ಸೆಕೆಂಡ್ ಒಂದು ಸ್ಯಾರಿ ಬಂದ್ಬಿಟ್ಟು ಸೆಕೆಂಡ್ ಒಂದು ಸ್ಯಾರಿ ಬಿಟ್ಟು ಈ ತರ ಸಾಫ್ಟ್ ಸಿಲ್ಕ್ ಅಲ್ಲಿ ಇವಾಗ ಫುಲ್ ಟ್ರೆಂಡಿಂಗ್ ಅಲ್ಲಿ ಇದಾವಲ್ಲ, ಆ ತರ ಸ್ಯಾರೀಸ್. ಇದು light pink, baby pink colour with gold mix ಇದೆ, ಆ ತರ ಇದೆ ಇದು ಸೀರೆ. ಇದು ಬಂದ್ಬಿಟ್ಟು ಸೀರೆ, ಇದು ಬಂದ್ಬಿಟ್ಟು ಸೆರಗ್ ಬಂದಿರೋದು. ಇದು ಗ್ರೀನ್, ಪ್ಯಾರೆಟ್ ಗ್ರೀನ್ ಕಲರ್ ಅಲ್ಲಿ ಬಂದಿದೆ ಇದು. ಇದಕ್ಕೆ ಕುಚ್ಚು ಬಂದ್ಬಿಟ್ಟು ಸಿಂಪಲ್ ಆಗಿ ಬೇಬಿ ಕುಚ್ಚನ್ನ ಹಾಕಿರೋದು ನಾನು. ಸೊ ಈ ತರ ಬೇಬಿ ಕುಚ್ಚನ್ನ ಹಾಕ್ಸಿದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದ್ರೆ ಸಿಂಪಲ್ ಸ್ಯಾರಿಗಳಿಗೆ ಸಿಂಪಲ್ ಆಗಿದ್ರೇನೆ ಚೆನ್ನಾಗಿ ಕಾಣಿಸುತ್ತೆ. ತುಂಬಾನೇ ಗ್ರ್ಯಾಂಡ್ ಆಗಿ ಹಾಕಿದ್ರೆ ಅಷ್ಟೊಂದ್ ಚೆನ್ನಾಗಿ ಕಾಣಿಸೋದಿಲ್ಲ, ಅಷ್ಟೊಂದು ಓವರ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸಿಂಪಲ್ ಆಗೇನೆ, ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಸೆರಗು ಎಷ್ಟು ಗ್ರ್ಯಾಂಡ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು ಫುಲ್ ಜರಿ ವರ್ಕ್ ಅಲ್ಲಿ ಬಂದಿದೆ. ಸೊ ಅದಕ್ಕೋಸ್ಕರ ಆ ಬೇಬಿ ಕುಚ್ಚನ್ನ ಹಾಕ್ಸಿದ್ದಾರೆ ಅವರು. ಸೊ ಈ ತರ ಬೇಬಿ ಕುಚ್ಚಿಗೆ ನಾನು 250 ರುಪೀಸ್ನ ತಗೊಳ್ತೀನಿ. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ತರ ವರ್ಕ್ ಪಿಕಾಕ್ ಡಿಸೈನ್ ನಾನು ಹೇಳಿದ್ನಲ್ಲ, ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ ಇವಾಗ ಇದು ಅಂತ. ನಾನು ವೀಕ್ಲಿ ಎರಡಂತೂ ಹಾಕಿ ಹಾಕ್ತೀನಿ. ಇದು ಬ್ಯಾಕ್ ಸೈಡ್ ಪಿಕಾಕ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಸ್ಲೀವ್ಸ್ಗಂತೂ ಪಿಕಾಕ್ ಡಿಸೈನು ವೀಕ್ಲಿ 2-3 ಅಂತೂ ಹಾಕಿ ಹಾಕ್ತೀನಿ ಸ್ಲೀವ್ಸ್ಗೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಈ ತರ ಪಿಕಾಕ್ ಡಿಸೈನ್ ಹಾಕ್ಸಿದ್ದಾರೆ. ಇದು ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ನನ್ಗೆ ಹೇಗ್ ಕಾಣಿಸುತ್ತೋ ಅದೇ ತರ ತೋರಿಸ್ತೀನಿ. ಮತ್ತೆ ಎಕ್ಸ್ಟ್ರಾ ಪಿಕ್ ನ ಹಾಕಿರ್ತೀನಿ, ಪಿಕ್ ನ ಆಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಸೊ ಈ ತರ ಬಂದಿದೆ. ಸೊ ಈ ಡಿಸೈನ್ಗೆ ನಾನು 800 ರುಪೀಸ್ನ ತಗೊಳ್ತೀನಿ. 700 ಇಂದ 800 ರುಪೀಸ್ನ ತಗೊಳ್ತೀನಿ ಈ ಡಿಸೈನ್ಗೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಲಟ್ಕನ್ಗಳ ಅಂತ ಬರುತ್ತಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಹ್ಯಾಂಗಿಂಗ್ಸ್ಗಳು, ಸೊ ಆ ತರದ್ದು ಹಾಕ್ಸ್ಕೊಂಡ್ರೆ ಇನ್ನೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಈ ಗ್ರೀನ್ ಬ್ಲೌಸ್ಗೂ ಅಷ್ಟೇನೆ ಆ ತರ ಲಟ್ಕನ್ಗಳನ್ನ ಹಾಕ್ಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಂದ್ ಎರಡು ಬ್ಲೌಸ್ಗೆ ಹಾಕಿ ಕೂಡ ಕೊಟ್ಟಿದ್ದೀನಿ, ಬಟ್ ಅರ್ಜೆಂಟ್ ಇರೋದ್ರಿಂದ ಅದನ್ನ ವಿಡಿಯೋ ಕೂಡ ಮಾಡ್ಕೊಂಡಿಲ್ಲ, ಫೋಟೋ ಕೂಡ ತಕೊಂಡಿಲ್ಲ. ನೋಡ್ತೀನಿ, ಇದ್ರೆ ಆ ಪಿಕ್ನ ಆ್ಯಡ್ ಮಾಡ್ತೀನಿ ನೋಡಿ. ಕೆಲವೊಂದು ಕೊರಿಯರ್ ಮಾಡಿರೋದು ಯಾವ್ದನ್ನು ನಾನು ವಿಡಿಯೋ ಸಹ ಮಾಡ್ಕೊಂಡಿಲ್ಲ, ಅಷ್ಟು ಅರ್ಜೆಂಟ್ ಇದೆ ವರ್ಕ್ಗಳು, ಅವನ್ನ ಹಾಗಾಗೆ ಕಳಿಸ್ತಾ ಇದ್ದೀನಿ. ಸೊ ಸಿಗೋ ಟೈಮಿಂಗ್ಸ್ ಅಲ್ಲಿ ಎಷ್ಟಿದೆಯೋ ಅಷ್ಟು ಡಿಸೈನ್ಗಳನ್ನ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇನೆ. ಸೊ ನೋಡ್ಬೋದು, ಇದು ಫ್ರಂಟ್ ಪಾರ್ಟ್, ಇದು ಬಂದ್ಬಿಟ್ಟು ಬ್ಯಾಕ್. ಈ ತರ ಒಂದ್ ಸೈಡಿಗೆ ಮಾತ್ರ ಪಿಕಾಕ್ ಬರುತ್ತೆ. ಇದು ಕಟ್ ವರ್ಕ್ ಬರುತ್ತೆ. ಇದು ಹೆಂಗ್ ಹೆಂಗ್ ಬಂದಿದ್ಯೋ ಆ ತರ ಸ್ಟಿಚ್ ಮಾಡಿಸ್ಕೊಂಡು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಫುಲ್ ಡಿಸೈನ್ ಬಂದು ಈ ತರ ಇದೆ. ಸ್ಲೀವ್ಸ್ಗೆ ಎರಡು ಸ್ಲೀವ್ಸ್ಗೂ ಸಹ ಪಿಕಾಕ್ ಬಂದಿದೆ. ಸೊ ಈ ಡಿಸೈನ್ಗೆ ಬಂದ್ಬಿಟ್ಟು ನಾನು 700 ಇಂದ 800 ರುಪೀಸ್ವರೆಗೂ ತಗೊಳ್ತೀನಿ ನಾನು. ಇದು ಸ್ಟಿಚಿಂಗಿಗೆ ಬಂದು 250, ಆಲ್ಮೋಸ್ಟ್ ಎಲ್ಲಾನು ಸಹ 250ನೇ ಚಾರ್ಜ್ ಮಾಡೋದು ನಾನು. ಸೊ ಥರ್ಡ್ ಒನ್ ಸ್ಯಾರಿ ಬಂದ್ಬಿಟ್ಟು ಥರ್ಡ್ ಒಂದ್ ಸ್ಯಾರಿ ಬಂದ್ರು ಇದು ಗ್ರೀನ್ ಕಲರ್ ಸ್ಯಾರಿ ಮತ್ತೆ ಬ್ಲೂ ಕಲರ್ದು ಸೆರಗು ಅಥವಾ ಬಾರ್ಡ್ರು ಬಂದಿದೆ. ಈ ತರ ಬಾರ್ಡರ್ ಬಂದಿದೆ. ಇದು ಒಳಗಡೆ ಫೋಲ್ಡ್ ಮಾಡಿದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಸ್ಯಾರಿ ಕುಚ್ ಬಂದ್ಬಿಟ್ಟು ಈ ತರ. ಇದನ್ನು ಬೇಬಿ ಕುಚ್ಚಲ್ಲೇನೆ ಸ್ವಲ್ಪ ಬೀಡ್ನ ಜಾಸ್ತಿ ಆಡ್ ಮಾಡಿದೀನಿ. ಸೊ ಇದಕ್ಕೂ ಸಹ ನಾನು 250 ರುಪೀಸ್ನ ಚಾರ್ಜ್ ಮಾಡಿದ್ದೀನಿ. ಇದು ಗ್ರೀನ್ ಕಲರ್ ಸ್ಯಾರಿ ಮತ್ತೆ ಬ್ಲೂ ಕಲರ್ ಪಲ್ಲು ಮತ್ತೆ ಬ್ಲೂ ಕಲರ್ ಬಾರ್ಡ್ರು. ಇಲ್ಲಿ ಅರ್ಧಕ್ಕೆ ಮಾತ್ರ ಈ ಪಿಂಕ್ ಬಾರ್ಡರ್ ಬಂದಿದೆ. ಅದೇನು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಬಟ್ ಅವರು ಬಿಚ್ಚಿ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ ಶಾಪಲ್ಲಿ, ಅಲ್ಲಂದ್ರೆ ಶೋರೂಮ್ ಅಲ್ಲೇನೆ ಸೀರೆ ತಗೊಂಡ್ಬೇಕಾದ್ರೆ. ಬಟ್ ಅದು ಆ ತರ ಬಂದಿದೆ. ಸೊ ಇದು ಸಹ ಸ್ಯಾರಿ ಕುಚ್ಚಿಗೆ ನಾನು 250 ರುಪೀಸ್ನ ಚಾರ್ಜ್ ಮಾಡಿದ್ದೀನಿ ನಾನು. ಸೊ ಇದ್ರದ್ದು ಬ್ಲೌಸ್ ಡಿಸೈನ್ ಬಂದ್ಬಿಟ್ಟು ಈ ತರ ಹಾಕ್ಸಿದ್ದಾರೆ. ಸೊ ಈ ಡಿಸೈನ್ಗೂ ಸಹ ನಾನು ಸೇಮ್ ಪ್ರೈಸ್ನ ಮಾಡ್ತೀನಿ. ಯಾಕೆ ಅಂದ್ರೆ ಇದು ಹ್ಯಾಂಡ್ ವರ್ಕ್ ಡಿಸೈನ್ನ ನಾವು ಕಸ್ಟಮೈಸ್ಡ್ ಮಾಡ್ತಿರೋದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಬಟ್ ಇದು ಫೋಟೋದಲ್ಲಿ, ಇದು ವಿಡಿಯೋ ಕ್ಯಾಮ್ರಾದಲ್ಲಿ ಯಾವ ತರ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ಮಾತ್ರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಈ ಒಂದು ಡಿಸೈನ್ಗೆ ನಾನು 750ಯಿಂದ 800 ರುಪೀಸ್ವರೆಗೂ ತಗೊಳ್ತೀನಿ. ಅವ್ರದ್ದು ಸ್ಲೀವ್ಸು ಯಾವ ತರ ಆಗುತ್ತೆ ಅಥವಾ ಬ್ರಾಡ್ ಯಾವ ತರ ಬರುತ್ತೆ, ಎಷ್ಟು ಸೈಜ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಸ್ಲೀವ್ಸ್ಗೆ ಈ ತರ ವಂಕಿ ತರ ಹಾಕಿದೀನಿ. ಯಾಕೆಂದ್ರೆ ಇದು ಬಾರ್ಡ್ರು ಮೇಲೆ ಸಿಲ್ವರ್, ಫುಲ್ ಸಿಲ್ವರ್ ವರ್ಕ್ ಬಂದಿದೆ, ಕಾಣಿಸ್ತಿದೆಯಲ್ಲ. ಸೊ ಇದ್ರ ಮೇಲೆ ನಾವು ಸಿಲ್ವರ್ ಗ್ರೀನು ಬಿಟ್ರೆ ಇನ್ ಯಾವ ಕಲರು ಯೂಸ್ ಮಾಡಕ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಸ್ಲೀವ್ಸ್ ಇಲ್ಲಿ ಬಾರ್ಡರ್ ಬಿಟ್ಬಿಟ್ಟು ಕೆಳಗಡೆ ವರ್ಕ್ ನ ಮಾಡಿದೀನಿ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ ವರ್ಕು. ಬೇಕು ಅಂದ್ರೆ ನೀವು ಇದೇ ತರ ವರ್ಕ್ ನ ಕೂಡ ಮಾಡಿಸ್ಕೊಬೋದು. ಫ್ರಂಟ್ ಕೂಡ ನೋಡಿ ಇದೇ ತರ ಡಿಸೈನ್ ಬಂದಿದೆ, ಇದೇ ತರ ಡಿಸೈನ್ ಬಂದಿದೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಸೊ ಈ ಒಂದು ಡಿಸೈನ್ಗೆ ನಾನು 750ಯಿಂದ 800 ರುಪೀಸ್ವರೆಗೂ ಪ್ರೈಸ್ನ ಚಾರ್ಜ್ ಮಾಡ್ತೀನಿ ನಾನು. ಸ್ಟಿಚಿಂಗ್ ಬಂದ್ಬಿಟ್ಟು 250 ರುಪೀಸ್ನ ತಗೊಳ್ತೀನಿ. ತುಂಬಾನೇ ಚೆನ್ನಾಗಿದ್ದಾವೆ. ನಾನು ಎಕ್ಸ್ಟ್ರಾ ಬೇಕು ಅಂದ್ರೆ ಫೋಟೋಸ್ನ ಅಟ್ಯಾಚ್ ಮಾಡಿರ್ತೀನಿ ಇದೇ ವಿಡಿಯೋದಲ್ಲಿ, ನೋಡಿ. ಏನಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಕೊಂಡು ಇದೇ ಡಿಸೈನ್ನ ಸಹ ನೀವು ಹಾಕ್ಸ್ಕೊಬೋದು. ತುಂಬಾನೇ ಚೆನ್ನಾಗಿ ಕಾಣಿಸ್ತವೆ. ಸೊ ಇದೇ ಪ್ರೈಸಲ್ಲಿ ಬೇಕು ಅಂತಂದ್ರೆ ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹಾಗೆ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ನೋಡಿ. ನೀವು ಕೊರಿಯರ್ ಆದ್ರೂ ಪೋಸ್ಟ್ ಏನ್ ಬೇಕಾದ್ರೂ ಮಾಡಿಸ್ಕೊಬೋದು. ತುಂಬಾನೇ ಚೆನ್ನಾಗಿದ್ದಾವೆ ಡಿಸೈನ್. ಇನ್ನು ಇಷ್ಟೇ ಅಲ್ಲ, ಇನ್ನು ಬೇಕು ಅಂದ್ರೆ ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ ಇನ್ನು ಕಮ್ಮಿ ಪ್ರೈಸಲ್ಲಿ ಕೂಡ ಡಿಸೈನ್ಸ್ ಇದ್ದಾವೆ, ಅವನ್ನು ಕೂಡ ನೋಡಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ನಿಮ್ಮ ಸ್ಯಾರಿಗೆ ಯಾವುದು ಮ್ಯಾಚ್ ಆಗುತ್ತೋ ಆ ಥರ ಡಿಸೈನ್ಗಳನ್ನ ನೀವು ಹಾಕಿಸ್ಕೊಬೋದು. ಸೊ ನಿಮ್ಮ ಹತ್ರದಲ್ಲಿರೋ ಟೈಲರ್ ಶಾಪಲ್ಲಿ ಅಥವಾ ಬುಟಿಕಲ್ಲಿ ಕೇಳಿದ್ರು ಸಹ ಹಾಕಿ ಕೊಡ್ತಾರೆ, ಸೇಮ್ ಡಿಸೈನ್ನ ಹಾಕಿ ಕೊಡ್ತಾರೆ. ಸೊ ಕೇಳಿ ವಿಚಾರಿಸಿ ನೋಡಿ ಮಾಡಿ ವರ್ಕ್ನ ಹಾಕಿಸ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇನೆ. ಸೊ ಅಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಡಿಸೈನ್ ಜೊತೆ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಹಾಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.